ರಾಜ್ಯದ ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿ ಡಿ. ದೇವರಾಜ ಅರಸು ಅವರು ಸಾರ್ವಜನಿಕರಿಗೆ ಮತ್ತು ಮಕ್ಕಳ ಅನುಕೂಲವಾಗಲೆಂದು ಮಾಡಿದ್ದ ಮೈದಾನ ಈಗ ಖಾಸಗಿಯವರ ಪಾಲಾಗ ಹೊರಟಿದೆ. ಹೌದು, ಹುಣಸೂರಿನ ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ. ದೇವರಾಜ ಅರಸು ಅವರು ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ಅನುಕೂಲವಾಗಲೆಂದು ಮಾಡಿದ್ದ ಮೈದಾನ ಈಗ ಖಾಸಗಿಯವರ ಪಾಲಾಗುತ್ತಿದ್ದು, ಜನರಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಹುಣಸೂರಿನ ಹೃದಯ ಭಾಗದ ನಗರಸಭೆ ಮುಂಭಾಗದಲ್ಲಿರುವ ಆಟದ ಮೈದಾನ ಈಗ ಖಾಸಗಿ ವ್ಯಕ್ತಿಗಳ ಪಾಲಾಗುತ್ತಿದ್ದು, ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ಮೈದಾನದಲ್ಲಿ ಮುಂಜಾನೆ 4-5 ಗಂಟೆಯಿಂದಲೇ ಹಿರಿಯ ನಾಗರಿಕರು, ಮಹಿಳೆಯರು ಆರೋಗ್ಯಕ್ಕಾಗಿ ವಾಕಿಂಗ್ ಮಾಡುತ್ತಾರೆ. ಶಾಲಾ ಕಾಲೇಜು ಸಮಯದಲ್ಲಿ ವಿದ್ಯಾರ್ಥಿಗಳು ಇದೇ ಮೈದಾನದಲ್ಲಿ ಆಟ ಆಡುತ್ತಾರೆ. ಕೆಲವು ಶಾಲೆಯ ಮಕ್ಕಳಿಗೆ ಇಲ್ಲೇ ಡ್ರಿಲ್ ಮಾಡಿಸುವುದು, ಖೋ ಖೋ, ಕ್ರಿಕೆಟ್, ವಾಲಿಬಾಲ್, ಕಬಡ್ಡಿ ಸೇರಿದಂತೆ ಇನ್ನಿತರ ಕ್ರೀಡೆಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇನ್ನು ಈ ಮೈದಾನಕ್ಕೆ ಹೊಂದಿಕೊಂಡಂತೆ ಚುರುಮುರಿ, ಗೋಬಿ, ಪಾನಿಪುರಿ ಪೆಟ್ಟಿಗೆ ಅಂಗಡಿಗಳು ಕೂಡ ಇವೆ. ಇವುಗಳಿಂದ ನಗರಸಭೆಯವರು ಸುಂಕವನ್ನು ವಸೂಲಿ ಮಾಡುತ್ತಾರೆ. ರಸ್ತೆಯ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ ಅಂಗಡಿಯನ್ನು ರಸ್ತೆಯಲ್ಲಿ ಸಾರ್ವಜನಿಕರು ಓಡಾಟಕ್ಕೆ ಅನುಕೂಲವಾಗಲೆಂದು ಹುಣಸೂರು ನಗರಸಭೆಯವರು ಮೈದಾನದ ಒಂದು ಭಾಗದಲ್ಲಿ ವ್ಯಾಪಾರ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದರು. ದೊಡ್ಡವರ ಪ್ರಭಾವದಿಂದ ಈಗ ಮೈದಾನದ ಮಧ್ಯದಲ್ಲೇ ದೊಡ್ಡ ಟೆಂಟ್ ಹಾಕಲು ನಗರಸಭೆ ಅನುಮತಿ ನೀಡಿದ್ದು, ಮಕ್ಕಳ ಆಟಕ್ಕೆ ಬ್ರೇಕ್ ಹಾಕದಂತಾಗಿದೆ. ಇದರಿಂದ ಸ್ಥಳೀಯ ವ್ಯಾಪಾರಸ್ಥರಿಗೆ ಇದು ತೊಂದರೆ ಆಗುತ್ತಿದೆ ಎಂದು ಮಾತು ಕೇಳಿ ಬರುತ್ತಿದೆ. ಇನ್ನು ಈ ಆಟದ ಮೈದಾನವನ್ನು ಇತ್ತೀಚೆಗೆ ನಗರಸಭೆಯವರು ರಾಜಸ್ಥಾನದ ಯಾವುದೋ ವ್ಯಕ್ತಿಗೆ ಮಳಿಗೆ ಹಾಕಲು ಅವಕಾಶ ಕೊಟ್ಟಿದ್ದಾರೆ. ಈಗಾಗಲೇ ಮಳಿಗೆಯನ್ನು ತೆರೆಯಲಾಗಿದ್ದು, ಇಂತಹ ಪ್ರಮುಖವಾದ ಮೈದಾನವನ್ನು ಖಾಸಗಿಯವರಿಗೆ ಕೊಟ್ಟು ಸಾರ್ವಜನಿಕರಿಗೆ ಅನ್ಯಾಯ ಮಾಡಲಾಗುತ್ತಿದೆ. ಹಿರಿಯ ನಾಗರಿಕರಿಗೆ, ಶಾಲಾ ಮಕ್ಕಳಿಗೆ, ಕ್ರೀಡೆ ಅಭ್ಯಾಸ ಮಾಡುವ ಯುವಕ ಯುವತಿಯರಿಗೆ ತೊಂದರೆಯಾಗುತ್ತಿದೆ. ಇನ್ನು ಸಣ್ಣಪುಟ್ಟ ಅಂಗಡಿಯವರಿಂದ ಹಣ ಪಿಕ್ಕಿದ್ದ ಇಲ್ಲಿಗೆ ನೂರಾರು ಮಂದಿ ತಿಂಡಿ ತಿನ್ನಲು ಬರುತ್ತಿದ್ದರು. ಆದರೆ ಈ ಮೈದಾನವನ್ನು ಖಾಸಗಿಯವರಿಗೆ ಕೊಟ್ಟಿದ್ದು, ಖಾಸಗಿಯವರು ದೊಡ್ಡ ಮಳಿಗೆ ಹಾಕಿಕೊಂಡು ವ್ಯಾಪಾರ ಮಾಡುತ್ತಿದ್ದು, ಸಣ್ಣ ವ್ಯಾಪಾರಿಗಳಿಗೆ ಬಳಿ ಹೋಗುವ ಜನರನ್ನು ತಮ್ಮ ಕಡೆಗೆ ಸೆಳೆಯುತ್ತಿದ್ದಾರೆ. ಇದರಿಂದ ಸ್ಥಳೀಯ ಸಣ್ಣಪುಟ್ಟ ವ್ಯಾಪಾರಿಗಳಿಗೆ ವ್ಯಾಪಾರ ಕಡಿಮೆಯಾಗುತ್ತಿದೆ. ಸಾಲ ಸೋಲ ಮಾಡಿ ಗೋಬಿ, ಚುರುಮುರಿ, ಪಾನಿಪುರಿ, ಟೀ ಅಂಗಡಿ ಇಟ್ಟುಕೊಂಡಿದ್ದಾರೆ. ಆದರೆ ಈ ಮೈದಾನದಲ್ಲಿ ಬಂದಿರುವ ರಾಜಸ್ಥಾನದವರಿಂದ ಸ್ಥಳೀಯ ಎಲ್ಲ ವ್ಯಾಪಾರಿಗಳಿಗೆ ವ್ಯಾಪಾರಕ್ಕೆ ಕಲ್ಲು ಬಿದ್ದಂತಾಗಿದೆ. ಇನ್ನು ಮೈದಾನದ ಅರ್ಧ ಭಾಗವನ್ನು ಆವರಿಸಿಕೊಂಡಿರುವ ರಾಜಸ್ಥಾನಿಗಳನ್ನು ಹೇಳುವವರಿಲ್ಲ, ಕೇಳುವವರಿಲ್ಲ ಎಂದಂತಾಗಿದೆ. ಇನ್ನು ಕೂಡಲೇ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಇತ್ತ ಗಮನಹರಿಸಿ ಮಾಜಿ ಮುಖ್ಯಮಂತ್ರಿ ಡಿ. ದೇವರಾಜ ಅರಸು ಅವರ ಆಶಯಕ್ಕೆ ಧಕ್ಕೆ ಬರದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಸ್ಥಳೀಯ ವ್ಯಾಪಾರಿಗಳಿಗೆ ತೊಂದರೆ ಕೊಡದಂತ ಅಲ್ಲದೆ ಮೈದಾನದ ಸುತ್ತಮುತ್ತಲಿನ ಮನೆಯವರಿಗೆ, ಶಾಲೆಗಳಿಗೆ, ಆಸ್ಪತ್ರೆಗಳಿನ ರೋಗಿಗಳಿಗೆ ಕೂಡ ತೊಂದರೆಯಾಗುತ್ತಿದೆ. ಈ ಮೈದಾನವನ್ನು ಮಕ್ಕಳ ಆಟೋಟಕ್ಕೆ ಮತ್ತು ಮಹಿಳೆಯರ ವಾಕಿಂಗ್ಗೆ ಬಿಟ್ಟುಕೊಡಬೇಕಿದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಪ್ರವೇಶ ಇರಬಾರದು. ಅಂಗಡಿ ಮಳಿಗೆಗಳನ್ನು ಕೂಡ ತೆರೆಯಬಾರದು. ಸ್ಥಳೀಯ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಮೈದಾನವನ್ನು ಮೈದಾನವಾಗಿ ಇರಲು ಕ್ರಮ ಕೈಗೊಳ್ಳಬೇಕಾಗಿದೆ.